ಬೀಡಿ ಚಟ ಇಲ್ಲ, ಸಿಗರೇಟ್ ಚಟ ಇಲ್ಲ, ಮತ್ತೆ ಡ್ರಿಂಕ್ಸ್ ಚಟ ಇಲ್ಲ, ಯಾವುದೂ ಇಲ್ಲ ಸರ್.
ಕುಡ್ತಾ ಇಲ್ಲ.
ನಾನು ಪ್ಯೂರ್ ವೆಜಿಟೇರಿಯನ್, ಆದ್ರೂ ಕೂಡ ನನಗೆ ಕಿಡ್ನಿ ಫೈಲ್ಯೂರ್ ಆಯ್ತು ಅಂತಾರೆ. ಮತ್ತೆ ಎಲ್ಲ ಸರಿಯಾಗಿದೆ, ಯಾವ ರೀತಿ ಕಿಡ್ನಿ? ನೀವು ತಿಂತಾ ಇರೋ ಕ್ಯಾಂಟೀನ್ ಅಲ್ಲಿ, ನೀವು ತಿಂತಾ ಇರ್ತಕ್ಕಂಥ ಹೋಟ್ಲಲ್ಲಿ ಶುಚಿತ್ವ ಇಲ್ಲ.
ನಮಸ್ಕಾರ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ KR Puram ಅಲ್ಲಿ ಇರುವಂತ ಬಸವನಪುರ ಮೇನ್ ರೋಡ್ ಅಲ್ಲಿ ಪಕ್ಕದಲ್ಲೇ ಇರುವಂತ ಗಾಯತ್ರಿ ಒಂದು ಲೇಔಟ್ ಅಲ್ಲಿ ಇರುವಂತ ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯ ಕೇಂದ್ರ. ಈ ಒಂದು ಆಯುರ್ವೇದಿಕ ಕೇಂದ್ರಕ್ಕೆ ಏನಕ್ಕೆ ಬಂದಿದ್ದೀನಿ ಅಂತಂದ್ರೆ, ಇವತ್ತು ಜಗತ್ತಿನಾದ್ಯಂತ ತುಂಬಾ ಯೂತ್ಸ್ನ ಕಾಡ್ತಾ ಇರುವಂತ ಒಂದು ಕಾಯಿಲೆ ಯಾವುದು ಅಂತಂದ್ರೆ ಥೈರಾಯ್ಡ್. ಥೈರಾಯ್ಡ್ ತುಂಬಾ ಜನಕ್ಕೆ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ಒಬ್ರು ಮುಳುಬಾಗ್ಲಿಂದ ಇಲ್ಲಿಗೆ ಬಂದು, ಬೆಂಗಳೂರಿಗೆ ಬಂದು ಹಲವಾರು ಕಡೆ 60,000 ರೂಪಾಯಿ ಖರ್ಚು ಮಾಡಿದ್ರು ಕೂಡ ಚಿಕಿತ್ಸೆ ಫಲಿಸದೆ, ಟ್ರೀಟ್ಮೆಂಟ್ ಸಿಗದೇನೆ ತುಂಬಾ ಒದ್ದಾಡ್ತಿದ್ದಂಥವ್ರು ಈ ಪಂಚಗವ್ಯ ಶ್ರೀ ಈ ಒಂದು ಕೇಂದ್ರಕ್ಕೆ ಬಂದು ವಾಸಿ ಮಾಡ್ಕೊಂಡಿರುವಂತ ಹಲವಾರು ಈ ತರದ ಹಲವಾರು ಜನ ಉದಾಹರಣೆಗಳಿದೆ. ಬನ್ನಿ, ಈ ಆಯುರ್ವೇದಿಕ್ ಕೇಂದ್ರದಲ್ಲಿ ಯಾವ ತರ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಈ ಒಂದು ಥೈರಾಯ್ಡ್ಗೆ ಅನ್ನೋದನ್ನ ನಾವು ತಿಳಿಯೋಣ. ಟ್ರೀಟ್ಮೆಂಟ್ ತಗೊಂಡಿರೋ ಕೂಡ ಮಾತಾಡ್ಸೋಣ, ಇದ್ರ ಬಗ್ಗೆ ತಿಳಿಸೋಣ ಬನ್ನಿ.
ನಾನು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೆ ಸರ್.
ಕಾಲ್ ಸೆಂಟರ್ ಅಂತಂದ್ರೆ ಈ
ಇವಾಗ ಕಾಲ್ಸ್ ಬರುತ್ತೆ, ಏರ್ಟೆಲ್ ಜಾಬ್ದು, ಜಿಯೋ ಸಿಮ್ದು, ಆ ಥರ ಸರ್ ನಾನು ಮಾಡೋದು.
ಅಂದ್ರೆ ನೀವು 24/7 ಕೆಲಸ ಇದ್ದಂಗೆ ಇರ್ತಿತ್ತು ಅದು.
ಹಾಂ ಸರ್, ಹಾಂ ಸರ್.
ಅಂದ್ರೆ ಅದರಿಂದ ನಿಮಗೆ ಸಮಸ್ಯೆ ಆಯ್ತು ಅನ್ಸಿದ್ಯಾ?
ಹೌದು ಸರ್, ನಾವು ಕಂಟಿನ್ಯೂ ಆಗಿ ಕಾಲ್ಸ್ ಎತ್ತಬೇಕು.
ಹ್ಮ್ ಹ್ಮ್
ಅವಾಗಿಲ್ಲಾಂದ್ರೆ ನಮ್ಮನ್ನು ಅವರು ಸ್ಟಾಫ್ ಬೈತಾರೆ.
ಹ್ಮ್ ಹ್ಮ್
ಆವಾಗ ನಾವು ವಾಶ್ರೂಮ್ಗೆ ಹೋಗೋಕ್ಕೂ ಆಗಲ್ಲ. ಆ ಥರ ನಾವು ತಡ್ಕೊಂಡು ತಡ್ಕೊಂಡು ನಮಗೆ ಥೈರಾಯ್ಡ್ ಬಂದಿದೆ. ಅದು ನಮಗೆ ಗೊತ್ತಾಗಿಲ್ಲ ನಮಗೆ ಥೈರಾಯ್ಡ್ ಬಂದಿದೆ ಅಂತ.
ಹ್ಮ್ ಹ್ಮ್
ಸ್ವಲ್ಪ ಒಂಥರ ಕಾಣಿಸ್ತಾ ಇತ್ತು, ಮತ್ತು ತುಂಬ ಜಾಸ್ತಿ ಆಗಿ ಮತ್ತೆ ಇವ್ರ ಹತ್ರ ನಾವು ಬಂದಿರೋದು.
ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಯಾವುದೇ ರೀತಿ ಸಮಸ್ಯೆ ಆಯ್ತು
ಯಾವುದಿಲ್ಲ. ಇವಾಗ ನೀವೇ ನೋಡ್ತೀರ, ನನ್ನ ಥೈರಾಯ್ಡ್ ಇದೆ ಅಂತ ನೀವೇ ನಂಬಕ್ಕೂ ಆಗ್ತಾ ಇಲ್ಲ, ಆ ಥರ ಇದೆ ನಾನು.
ಅಲ್ಲ, ಬಂದಿತ್ತಾ ಇಲ್ವಾ ಅಂತಲೇ ಗೊತ್ತಾಗ್ತಾ ಇಲ್ಲ, ಆ ಥರ ಕೈಗುಣ.
ಆ ಥರ ವಾಸಿಯಾಗಿದೆ. ಅದು ಅವರು ಕೈಗುಣ. ಹ್ಞೂ.
ಆಮೇಲೆ ಸರ್, ನಿಮ್ಮ ಹೆಸರು?
ಗಾಯತ್ರಿ ಅಂತ ನನ್ನ ಹೆಸರು.
ನೀವು ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಮ್ಮದು ಮುಲ್ಬಾಗಲ್.
ಮುಳುಬಾಗ್ಲಿಂದ ಬೆಂಗಳೂರಿಗೆ ಥೈರಾಯ್ಡ್ ತೋರ್ಸಕ್ ಬರ್ತಿದ್ದೀರಾ?
ಹೌದು ಸರ್.
ನಿಮ್ಗೆ ಎಷ್ಟು ವರ್ಷದಿಂದ ಥೈರಾಯ್ಡ್ ಬಂದಿತ್ತು?
6 ತಿಂಗಳಿಂದ ನಮಗೆ ಇದೆ ಸರ್.
6 ತಿಂಗಳಿಂದ?
ಹಾಂ ಸರ್, ಇದೆ.
ಅದಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲ ತೋರಿಸಿದ್ರಿ?
ಬೇರೆ ಕಡೆ ಎಲ್ಲ ನೋಡ್ಸಿದ್ರಿ, ಅವರು ಸ್ವಲ್ಪ ಮಾತ್ರೆ ಎಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟರು.
ಹ್ಮ್ ಹ್ಮ್
ಅದು ನಮಗೇನು ವಾಸಿ ಆಗಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ಮತ್ತು ನಾವು ಇಲ್ಲಿ ವೀಡಿಯೋಸ್ ನೋಡಿ ಯಾರೋ ಸಜೆಸ್ಟ್ ಮಾಡಿದ್ರು, ನಾವು ಇಲ್ಲಿ ಹೋಗಿದ್ರಿ, ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ, ಹೋಗ್ರಿ ಅಂತ ಅವರು ಸಜೆಷನ್ ಕೊಟ್ಟರು.
ಹ್ಮ್
ಎಷ್ಟು ಬಾರಿ ಅಂದರೆ 3 ಬಾರಿ ಬಂದಿದ್ದೀನಿ ಸರ್.
3 ಬಾರಿ ಬಂದ ತಕ್ಷಣ ವಾಸಿ ಆಗೋಯ್ತಾ?
ಅಂದರೆ ಟ್ಯಾಬ್ಲೆಟ್ಸು ಅವರು ಈ ಥರ ಹೇಳ್ತಾರೆ, ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ ಅವರು, ಈ ಥರ ಫಾಲೋ ಮಾಡಬೇಕು, ಮತ್ತು ನೀವೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಯಾವ ಥರ ಮಲ್ಕೋಬೇಕು, ಯಾವ ಥರ ರೀತಿ ನಾವು ವಾಕಿಂಗ್ ಮಾಡಬೇಕು ಅನ್ನೋದಾಗಲಿ, ಮತ್ತು ನಾವು ಏನೇನ ಫುಡ್ ಆಗಲಿ ಅಥವಾ ಬೇರೆ ಕಡೆ ಎಲ್ಲ ತಿನ್ನಬಾರ್ದು, ಆ ಥರ ಎಲ್ಲ ಹೇಳ್ತಾರೆ ಅವ್ರು.
ಏನೇನು ಪಾಲನೆ ಮಾಡೋದು? ಪಥ್ಯ. ಹ್ಮ್ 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 ಅವ್ರು ಹೇಳ್ದಂಗೆ ಪಾಲಿಸೋದಕ್ಕೆ ನಿಮ್ಗೆಲ್ಲ ಯಾವುದೇ ರೀತಿ ಥೈರಾಯ್ಡ್ ಅನ್ನಿಸ್ತಾನೆ ಇಲ್ಲ.
ಎಲ್ಲರೂ ಇನ್ಸ್ಟ್ರಕ್ಷನ್ ಎಲ್ಲ ಹಾಂ, ಇಲ್ಲ.
ಈಗ ಥೈರಾಯ್ಡ್ ಇದ್ದೇ ಇತ್ತ ಇಲ್ವಾ ಅನ್ನೋದೇ ಡೌಟ್ ಆಗ್ಬಿಡುತ್ತೆ ನಿಮ್ಗೆ.
ಹೌದು ಸರ್, ಅಷ್ಟು ಕ್ಯೂರ್ ಆಗಿದೆ.
ಮೇಡಮ್, ಈಗ ನೀವು ಬೇರೆ ಕಡೆ ಎಲ್ಲ ತೋರಿಸಿದ್ವಿ ಅಂದ್ರಲ್ಲ, ಅಲ್ಲೆಲ್ಲ ಎಷ್ಟು ಖರ್ಚಾಗಿತ್ತು?
60,000 ಮೇಲೆ ಅಬೋವ್ ಆಗಿದೆ ಸರ್. ಇಲ್ಲಾಂದರೆ ಸ್ವಲ್ಪ ಪರವಾಗಿಲ್ಲ ಸರ್.
ಅಲ್ಲಿಗೂ ಇಲ್ಲಿಗೆ ತುಂಬಾ ಡಿಫ್ರೆನ್ಸ್ ಇದೆಯಾ?
ತುಂಬ ಡಿಫ್ರೆನ್ಸ್ ಇದೆ ಸರ್.
ಅಂದ್ರೆ ನೀವು ಅಲ್ಲಿ ಖರ್ಚು ಮಾಡಿದಲ್ಲಿ ಏನೇನು ಅಲ್ಲ ಇಲ್ಲಿ.
ಏನು ತುಂಬ ಲೋ ಅಂದ್ರೆ ಲೋ ಅಷ್ಟು ಸರ್.
ತುಂಬಾ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ವೈದ್ಯ ಶಿವಕುಮಾರ್ ಅಂತ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೋತೀರಾ?
ನಮ್ದು ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯ, KR Puram, Gayatri layout, 19th cross ಅಲ್ಲಿ ಇದೆ.
ಸರ್, ನಿಮ್ಮ ಚಿಕಿತ್ಸಾ ಕೇಂದ್ರದ ಹೆಸರೇ ಒಂಥರ ಅದ್ಭುತ ಇದೆ. ಹೆಸರು ಇನ್ನೊಂದ್ಸಲ ಹೇಳಿ ಸರ್.
ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯ.
ಶ್ರೀ ಕಾಮಧೇನು
ಪಂಚಗವ್ಯ ಚಿಕಿತ್ಸಾಲಯ.
ಬಹಳ ಅದ್ಭುತವಾದ ಹೆಸರು ಸರ್. ಅಂದ್ರೆ ಇಲ್ಲಿ ಏನ್ ಟ್ರೀಟ್ ಮಾಡ್ತಾ ಇದ್ದೀರಿ ಸರ್? ಯಾವ ಪರ್ಪಸ್ ಗಳಿಗೆ ಟ್ರೀಟ್ ಮಾಡ್ತಾ ಇದ್ದೀರಿ?
ನಾವು ಮುಖ್ಯವಾಗಿ ಕಿಡ್ನಿ ಫೈಲರು, ಕಿಡ್ನಿ ಸ್ಟೋನು, ಮತ್ತೆ ಥೈರಾಯ್ಡು, ಡಯಾಬಿಟಿಕ್, ಜಾಯಿಂಟ್ ಪೈನ್ ಅಂದ್ರೆ ಆರ್ಥರೈಟಿಸ್, ಸಂಧಿವಾತ, ಗೌಟ್, ಆಸ್ಟಿಯೋರೊಮೆಟೆಡ್ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಗ್ಯಾಸ್ಟ್ರಿಕ್ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ಇಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ.
ಇಷ್ಟು ಸಮಸ್ಯೆಗಳಿಗೆ ನೀವು ಟ್ರೀಟ್ಮೆಂಟ್ ಕೊಡ್ತಾ ಬರ್ತೀರಿ.
ಹೌದು.
ಎಷ್ಟು ವರ್ಷದಿಂದ ಇಲ್ಲಿ ಕೊಡ್ತಾ ಟ್ರೀಟ್ಮೆಂಟ್ ಕೊಡ್ತಾ?
ಇದು ಈ ಕ್ಲಿನಿಕ್ ಪ್ರಾರಂಭ ಮಾಡಿ 18 ವರ್ಷ ಆಯ್ತು.
18 ವರ್ಷ.
ಹೌದೌದು. ನಾವು 3 ತಲೆಮಾರಿನಿಂದ ಔಷಧಿಯನ್ನ ಕೊಡ್ತಾ ಬರ್ತಾ ಇದ್ದೇವೆ.
ಓ, ಅಂದ್ರೆ ನೀವು ಮೂರನೇ ತಲೆಮಾರಿನವರು.
ಹೌದೌದು.
ಹಿಂದೆ ನಿಮ್ ತಾತ, ನಿಮ್ ತಂದೆ, ಅವ್ರ ಕಾಲದಿಂದ.
ತಂದೆ, ಅವ್ರ ತಂದೆ.
Address ಎಲ್ಲಿ ಬರುತ್ತೆ ಸರ್ ಇದು?
ಇದು ಬೆಂಗಳೂರಲ್ಲಿ ಕೃಷ್ಣರಾಜಪುರಂ, ಗಾಯತ್ರಿ ಲೇಔಟ್, 19th cross, 19ನೇ cross.
ಬೆಂಗಳೂರಿನ KR Puram ನ ಗಾಯತ್ರಿ ಲೇಔಟ್ ಅಲ್ಲಿ 19ನೇ ಕ್ರಾಸ್, ಬಸವನಪುರ ಮೈನ್ ರೋಡ್ ಇರುವಂತದ್ದು ನಿಮ್ಮ ಒಂದು ಚಿಕಿತ್ಸಾ ಕೇಂದ್ರ.
19ನೇ ಕ್ರಾಸ್. ಹೌದು. ಮೈನ್ ರೋಡ್
ಸರ್, ಈಗ ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ? ಯಾವ ತರ ಪೇಷಂಟ್ಸ್ ಗಳು ಬರ್ತಾ ಇದ್ದಾರೆ ಸರ್?
ನಮ್ಮ ಹತ್ರ ಇಲ್ಲಿ ಕಿಡ್ನಿ ಸ್ಟೋನು, ಕಿಡ್ನಿ ಫೈಲೂರು, ಮತ್ತೆ ಥೈರಾಯ್ಡು, ಆರ್ಥರೈಟಿಸ್, ಸಂಧಿವಾತ, ಡಯಾಬಿಟಿಕ್ ಇಂಥ ಸಮಸ್ಯೆಗಳಿಗೆ ನಮ್ಮ ಹತ್ರ ರೋಗಿಗಳು ಬರ್ತಾರೆ.
ಹ್ಮ್ ಹ್ಮ್
ಇನ್ನ ಗ್ಯಾಸ್ಟ್ರಿಕ್ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಔಷಧಿ ಸಿಗುತ್ತೆ ನಮ್ಮ ಹತ್ರ.
ಇಲ್ಲಿ?
ಹೌದೌದು.
ಅಂದ್ರೆ ಇದು ಮೂರನೇ ತಲೆಮಾರು ಆಗಿರೋದ್ರಿಂದ ನೀವೇನು ಹೊಸಬ್ರಲ್ಲ.
ಇಲ್ಲ.
ನಿಮ್ಮ ಪೂರ್ವಜರ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ಹೌದೌದು.
ಬಹುಪಾಲು ಎಷ್ಟು ಜನ ಯಾವ ಟ್ರೀಟ್ಮೆಂಟ್ ಗೆ ಬರ್ತಾರೆ ಸರ್ ಇಲ್ಲಿ?
ಇಲ್ಲಿ ಹೆಚ್ಚಿಗೆ ಬರೋದು ಕಿಡ್ನಿ ಫೈಲೂರು ಮತ್ತೆ ಥೈರಾಯ್ಡ್ ಬರ್ತಾರೆ.
ಇಲ್ಲಿ ಟೈಮಿಂಗ್ಸ್ ಏನಿರುತ್ತೆ ಸರ್ ಇದು ಆಸ್ಪತ್ರೆ?
ಬೆಳಗ್ಗೆ 11ರಿಂದ ಸಂಜೆ 6, ಮಧ್ಯಾಹ್ನ ಊಟದ ಸಮಯ 2ರಿಂದ 3 ಗಂಟೆ.
ಇವತ್ತು ಯಾವ್ದು ಒಂದು ಸಮಸ್ಯೆ ಬಗ್ಗೆ ನೀವು ನಮ್ಗೆ ತಿಳಿಸ್ಕೊಡ್ತೀರಾ ಸರ್? ನೀವು ಹಲವಾರು
ಯಾವ್ದು ಕೇಳಿದ್ರೆ ಅದು ತಿಳಿಸ್ಕೊಡ್ತೇನೆ ನಿಮಗೆ. ಕಿಡ್ನಿ ಬಗ್ಗೆ ಬೇಕಾ ತಿಳಿಸ್ಕೊಡ್ತೇನೆ, ಡಯಾಬಿಟಿಕ್ ಬಗ್ಗೆ ಬೇಕಾ ತಿಳಿಸ್ಕೊಡ್ತೇನೆ, ಥೈರಾಯ್ಡ್ ಬಗ್ಗೆ ಬೇಕಾ ತಿಳಿಸ್ಕೊಡ್ತೇನೆ, ಮತ್ತೆ ಮಧುಮೇಹದ ಬಗ್ಗೆ, ಶುಗರ್ ಬಗ್ಗೆ ಬೇಕಾ ತಿಳಿಸ್ಕೊಡ್ತೇನೆ.
ಹ್ಮ್ ಹ್ಮ್ ಸರ್, ಈಗ ಸದ್ಯಕ್ಕೆ ಏನಂತಂದ್ರೆ ಹೆಣ್ಮಕ್ಳಿಗೆ ತುಂಬಾ ಬಾಧಿಸ್ತಾ ಇರುವಂತ ಒಂದು ಸಮಸ್ಯೆ ಏನಂತಂದ್ರೆ ಥೈರಾಯ್ಡ್.
ಹೌದು.
ಆ ಥೈರಾಯ್ಡ್ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ? ಈ ಥೈರಾಯ್ಡ್ ಹೇಗ್ ಬರುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಮಾತಾಡೋಣ.
ಹೆಣ್ಮಕ್ಳಿಗೆ ಅಲ್ಲ, ಗಂಡಸರಿಗೂ ಬರುತ್ತೆ ಥೈರಾಯ್ಡ್. ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಹೆಣ್ಣು ಮಕ್ಕಳಲ್ಲಷ್ಟೇ.
ಅದೇ ಸರ್, ಅದೊಂದು ಡಿಫ್ರೆನ್ಸ್. ಫಸ್ಟ್ಗೆ ಈ ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ಬರಲ್ಲಿ ಕಾಣಿಸ್ಕೊಡುತ್ತೆ. ಬಹುಪಾಲು ಜನ ಎಲ್ಲ ಅನ್ಕೊಂಡಿರೋದು ಏನಂತಂದ್ರೆ ಹೆಣ್ಮಕ್ಳು, ಗಂಡ್ ಮಕ್ಳಿಗೂ ಬರುತ್ತೆ ಸರ್?
ಅಯ್ಯೋ,
ಯಾವ ಕಾರಣಕ್ಕೆ ಬರುತ್ತೆ ಸರ್ ಇದು?
ಟೆನ್ಷನ್ ಜಾಸ್ತಿ, ಪ್ರೆಷರ್, ನಾವು ಮಾಡತಕ್ಕಂತ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆದಾಗ, ಮಾನಸಿಕ ಒತ್ತಡ ಹೆಚ್ಚಾದಾಗ ಥೈರಾಯ್ಡ್ ಬರುವ ಅವಕಾಶಗಳು ಹೆಚ್ಚು.
ಮಾನಸಿಕ ಒತ್ತಡ. ಸಾಧ್ಯತೆ ಜಾಸ್ತಿ. ಹ್ಮ್ ಹ್ಮ್.
ಯಾವ ರೀತಿ ಮಾನಸಿಕ ಒತ್ತಡ ಅಂದ್ರೆ ನೋಡಿ, ಈಗೆಲ್ಲ CBSE, ICBC syllabus, ಮತ್ತೆ ಸಾಫ್ಟ್ವೇರ್ ಜಾಬು, ಮತ್ತೆ ಫೋನು, ಗಂಟೆಗಟ್ಟಲೆ ಮಾತಾಡೋದು, ಮತ್ತೆ ಸಮಯ ಇಲ್ಲದ ಸಮಯದಲ್ಲಿ ಆಹಾರ ಸೇವನೆ.
ಹ್ಮ್ ಹ್ಮ್ ಹಾ, ಹಾ,
ನಮ್ದು ಅಂತ ಒಂದು ಆಹಾರ ಶೈಲಿ ಪದ್ಧತಿ ಇದೆ.
ಹಾ, ಹಾ.
ಆಹಾರ ಶೈಲಿ ಅಂದ್ರೆ, ನಮ್ಮ ಭಾರತೀಯ ಆಹಾರ ಶೈಲಿ ಅಂದ್ರೆ ನೋಡಿ, ನಾವು ಬೆಳಗ್ಗೆ ಏನ್ ತಿಂತೀವಿ? ಫಲಹಾರ ಅಂತ ಲೈಟ್ ಆಗಿ ತಿಂತೀವಿ. ಮಧ್ಯಾಹ್ನ ಅನ್ನ, ಸಾರು, ಮುದ್ದೆ ತಿಂತೀವಿ. ಸಾಯಂಕಾಲ 6 ಗಂಟೆ ಒಳಗೆ ಊಟ ಮುಗಿಸೋದು ನಮ್ಮ ಭಾರತೀಯ ಆಹಾರದ ನಿಯಮ.
ಇಂದಿನ ಸಂಸ್ಕೃತಿ.
ಹಿಂದಿನ ಅಲ್ಲ, ಈಗಿನ ಸಂಸ್ಕೃತಿನೂ ಅದನ್ನೇ ಬೆಳೆಸ್ಕೊ ಬರ್ಬೇಕು. ನಾವು ಅದೆಲ್ಲ ಪಾಲನೆ ಮಾಡ್ತಾ ಇದೀವಿ.
ಅದು ಮಾಡ್ತಾ ಇಲ್ಲ ಇವ್ರು. ಹ್ಮ್ ಹ್ಮ್.
ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬೆಳಗ್ಗೆ 9 ಗಂಟೆಗೆ 10 ಗಂಟೆಗೆ ಎದ್ದು ಹೇಳ್ತಾರೆ, ನೈಟ್ ಶಿಫ್ಟ್ ಮಾಡ್ಕೊಂಡ್ಬಂದು 10 ಗಂಟೆಗೆ ತಿಂಡಿ ತಿಂತಾರೆ, ಇಲ್ಲ 11 ಗಂಟೆಗೆ ತಿಂಡಿ ತಿಂತಾರೆ.
ಹ್ಮ್ ಹ್ಮ್
ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಕರಿ ಪ್ರಾಡಕ್ಟ್ಸ್, ರಸ್ಕು, ಬ್ರೆಡ್ ಇವು ತಿಂದ್ಬಿಡ್ತಾರೆ. ಮಧ್ಯಾಹ್ನ 3 ಗಂಟೆ ಆದ್ರೂ ಊಟ ಮಾಡಲ್ಲ. ಮತ್ತೆ ಸಂಜೆ 6 ಗಂಟೆ 7 ಗಂಟೆ ಆದ್ರೂ ಊಟ ಮಾಡಲ್ಲ. 8-9 ಗಂಟೆಗೆ 10 ಗಂಟೆಗೆ ಊಟ ಮಾಡ್ತಾರೆ. ಇದೆಲ್ಲ ಈ ನಮ್ಮ ಜೀವನ ಶೈಲಿಯ ಬದಲಾದ ಕಾರಣದಿಂದಲೇ ಕೆಲವೊಂದು ಕಾಯಿಲೆಗಳು ನಮ್ಮನ್ನ ಆವರಿಸ್ತಾ ಇರೋದು.
ಯಾವುದೇ ಡಾಕ್ಟರ್ ಹತ್ರ ಹೋದ್ರು ಕೂಡ ಹೇಳ್ತಾ ಇರೋದು ಇದೆ ಎಲ್ಲರೂ ಕೂಡ.
ಈ ವಾಸ್ತವಾಂಶವಲ್ವಾ?
ವಾಸ್ತವ. ಯಾಕಂದ್ರೆ ನಮ್ಮ ಜೀವನ ಶೈಲಿ ಅಧೋಗತಿ ಹೋಗ್ತಾ ಇದೆ, ಅದ್ರ ಬದಲಾಗ್ತಾ ಇರೋದ್ರಿಂದ ಅಂತ ಹೇಳ್ತಾರೆ. ಜೊತೆಗೆ ಈ ನಿಜವಾದ ಒಂದು ಆಹಾರವನ್ನ ಪದ್ಧತಿಯನ್ನ ಬಿಟ್ಟು ರೆಡಿಮೇಡ್ ಆಹಾರ, ಇವತ್ತು ಬೇಕರಿ ಪದಾರ್ಥಗಳಿಗೆ ಜಾಸ್ತಿ ಅವಲಂಬನೆ ಆಗ್ತೀವಿ.
ಬೇಕರಿ ಪದಾರ್ಥ ಮತ್ತೆ ಗೋಬಿ ತಿಂತೀವಿ, ಮತ್ತೆ ಪಿಜ್ಜಾ, ಬರ್ಗರ್ಸ್ ಅಂತೆ, ಸಾಫ್ಟ್ ಡ್ರಿಂಕ್ಸ್ ಅಂತೆ, ಇವೆಲ್ಲ ಆರೋಗ್ಯಕ್ಕೆ ಒಳ್ಳೇದಾ?
ಕರ್ದಿರುವಂತ ಪದಾರ್ಥಗಳು, ಬರ್ಗರ್,
ನೀವೇ ಹೇಳಿ ಹೋದ್ರೆ ಹೋಗ್ಲಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಯೋಚನೆ ಮಾಡಿ ನೀವು ಹೋದ್ರೆ ಹೋಗ್ಲಿ.
ಒಂದು 20-30 ವರ್ಷದಿಂದ ಬಹುಪಾಲು ಒಂದು 40-50% ಇದು ಯಾವ್ದು ಇರಲೇ ಇಲ್ಲ.
ಯಾವ್ದು ಇಲ್ಲ. ಶುಗರ್ ಇಲ್ಲ 30 ವರ್ಷಗಳ ಹಿಂದೆ, ಥೈರಾಯ್ಡ್ ಇಲ್ಲ 30 ವರ್ಷಗಳ ಹಿಂದೆ, ಯಾವ್ದು ಇಲ್ಲ,
ಹೌದು, ಶುಗರ್ ಅಂತಂದ್ರೆ ಏನೋ ಮಹಾರಾಜರ ಕಾಯಿಲೆ.
ಯಾರಿಗೂ ಇಲ್ಲ, ಇಲ್ಲ, ಯಾರಿಗೂ ಇಲ್ಲ.
ಹ್ಮ್ ಹ್ಮ್ ಈಗ ಇವತ್ತು ಮನೆ ಮನೆಗೂ ಕೂಡ ಇವೆಲ್ಲ.
ಮನೆಗೆ ಇಬ್ಬರಿದ್ದಾರೆ, 3 ಜನ ಇದ್ದಾರೆ.
ಅಯ್ಯಪ್ಪ
ಅದಿರ್ಲಿ, 5 ವರ್ಷದ ಮಗುಗೆ ಶುಗರ್ ಇನ್ಸುಲಿನ್ ಹಾಕೊಂಡು ಸ್ಕೂಲ್ಗೆ ಹೋಗುತ್ತೆ, ಅದು ಎಂತ ದುರ್ದೈವ ನೋಡಿ.
ಸರ್, 5 ವರ್ಷದ ಮಗುಗ
5 ವರ್ಷದ ಮಗು ಇನ್ಸುಲಿನ್ ಹಾಕೊಂಡು ಸ್ಕೂಲ್ಗೆ ಹೋಗುತ್ತೆ, ಇದೆಂತ ದುರ್ದೈವ ನೋಡಿ.
ಇನ್ಸುಲಿನ್ ಹಾಕೊಂಡು, ಅದು ಟ್ಯಾಬ್ಲೆಟ್ ಅಲ್ಲ,
ಹೌದು, ಇನ್ಸುಲಿನ್ ಹಾಕೊಂಡು ಸ್ಕೂಲ್ಗೆ ಹೋಗುತ್ತೆ. ಜಾಮೆಟ್ರಿ ಬಾಕ್ಸ್ ಅಲ್ಲಿ ನಾವು ಕಾಂಪೋಸ್ ಹೆಂಗ್ ಇಡ್ತೀವೋ ಆ ರೀತಿ ಇನ್ಸುಲಿನ್ ಪೆನ್ ಇಟ್ಕೊಂಡು ಹೋಗುತ್ತೆ ಮಗು.
ಹಾ, ಅಯ್ಯೋ
ಅಂತ ಒಂದು ದುರ್ದೈವದಲ್ಲಿ ನಾವಿದ್ದೇವೆ. ಇದೆಲ್ಲ ಕಾರಣ ಬಾಣಂತೆ ಸರಿ ಇಲ್ಲ ಮತ್ತೆ ಗರ್ಭಿಣಿ ಸರಿ ಇಲ್ಲ ಅಂತ ನಾವು ಹೇಳ್ತೇವೆ.
ನೋಡಿ ಏನು.
ಯಾವ ರೀತಿ ಸರಿ ಇಲ್ಲ ಅಂದ್ರೆ, ಗರ್ಭಾವಸ್ಥೆಯಲ್ಲಿರುವಾಗ ತಾಯಿಯಾದವಳು ಪೌಷ್ಟಿಕಾಂಶ ಆಹಾರ ತಿಂದಿರಲ್ಲ, ಕೊರತೆ.
ಹ್ಮ್ ಕೊರತೆ,
ಮತ್ತೆ ಈ ಒಂದು ನವೀಕರಿಸಿದ ಆಹಾರ ಅಂದ್ರೆ ಈ ಹೊರಗಡೆ ಊಟ, ರೆಡಿಮೇಡ್ ಫುಡ್, ಪಿಜ್ಜಾ, ಬರ್ಗರ್ಸು ಇವೆಲ್ಲ, ಮತ್ತೆ ಅತಿ ಹೆಚ್ಚು ನಾನ್ ವೆಜ್ ಸೇವನೆ, ಮಾಂಸಾಹಾರ ಸೇವನೆ, ಇದೆಲ್ಲ ದೇಹಕ್ಕೆ ಅರಗಲ್ಲ.
ರೆಡಿಮೇಡ್ ಫುಡ್ಗಳು, ಬೇಕರಿ ಐಟಮ್ಗಳು. ಹ್ಮ್ ಹ್ಮ್ ಹೆಚ್ಚು. ಹ್ಮ್ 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 ಹಾ ಹ್ಮ್
ಅದು ಅದರ ಮಕ್ಕಳ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ.
ಓ, ಅದು ಕೂಡ ಹೆರಿಗೆ ಮತ್ತೆ
ಮಕ್ಕಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ, ಅದು ಗೊತ್ತಾಗಲ್ಲ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಾಣಂತಿಯ ಸಮಯದಲ್ಲಿ ಸರಿಯಾಗಿ ಶುಶ್ರೂಷೆ ಇರೋದಿಲ್ಲ, ಪಥ್ಯ ಇರೋದಿಲ್ಲ.
ಹ್ಮ್ ಹ್ಮ್ ಆರೈಕೆ ಸರಿಯಾಗಿರಲ್ಲ.
ಹಾಲು ಕೊಡ್ತೇವೆ. ಈಗ ತಾಯಿಯ ಹಾಲು ಅಮೃತಕ್ಕೆ ಸಮಾನ. ಆ ತಾಯಿಯ ಹಾಲೇ ಶುದ್ಧತೆ ಇಲ್ಲದೆ ಇರುವಾಗ ಮಗುವಿಗೆ ಆರೋಗ್ಯ ಯಾವುದರಿಂದ ಬರುತ್ತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ?
ಖಂಡಿತ ಖಂಡಿತ ಸರ್.
ತಾಯಿಯಾದವಳು ಶಿಸ್ತುಬದ್ಧವಾಗಿ ಒಂದು 6 ತಿಂಗಳು 1 ವರ್ಷ ಬಾಣಂತೆ ಶುಶ್ರೂಷೆ ಮಾಡ್ಕೊಂಡ್ರೆ ತಾನೇ ಮಗುವಿನ ಆರೋಗ್ಯ ಉಳಿಲಿಕ್ಕೆ ಸಾಧ್ಯ.
ಹೌದು ಹೌದು.
ಅದು ಮಾಡ್ತಾ ಇಲ್ಲ. ಆ ಕಾರಣಗಳಿಂದ ಕೂಡ ಕೆಲವೊಂದು ಭಯ ಕಾಯಿಲೆಗಳು ಬರ್ಲಿಕ್ಕೆ ಅವಕಾಶ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ನೋಡಿ, ಈ ಥೈರಾಯ್ಡ್ ಬರ್ಲಿಕ್ಕೆ ನಾವು ಮಾಡುವ ಕೆಲಸವೇ ಕಾರಣ, ಒತ್ತಡದ ಕೆಲಸ, ಮತ್ತೆ ತಿನ್ನುವ ಆಹಾರವೇ ಕಾರಣ, ಹೊರಗಡೆ ಫುಡ್ಡು, ಈ ಎರಡು ಅವಾಯ್ಡ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಎರಡು ಅವಾಯ್ಡ್ ಮಾಡಿ, ನಿಮ್ಗೆ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ. ತಿನ್ನಬೇಡಿ ದಯವಿಟ್ಟು, ನೀವು ಹೊರಗಡೆ ಆಹಾರವನ್ನು ಸೇವಿಸಬೇಡಿ. ಅದೆಲ್ಲ ಅವರು ಕಲುಷಿತವಾದ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಪದಾರ್ಥಗಳನ್ನ ನಿಮ್ಗೆ ಕೊಡ್ತಾರೆ, ನೀವು ಅದನ್ನ ತಿಂತೀರಾ. ನ್ಯೂಸ್ ಪೇಪರ್ ಅಲ್ಲಿ ಕಟ್ಕೊಡ್ತಾರೆ, ನ್ಯೂಸ್ ಪೇಪರ್ ಅಲ್ಲಿ ಇಂಕ್ ಅಲ್ವಾ, ಇಂಕಲ್ ಬಂದು ವಿಷ ಅಲ್ವಾ ಅದು?
ಖಂಡಿತ ಸರ್.
ಯಾವ ರೀತಿ ನೀವು ಯೋಚನೆ ಮಾಡಿ ಮತ್ತೆ ನಾಗರಿಕತೆಯನ್ನ ಕಲಿತು ಮತ್ತೆ ವಿದ್ಯಾವಂತರಾಗಿ ನ್ಯೂಸ್ ಪೇಪರ್ ಅಲ್ಲಿ ಕಟ್ಕೊಟ್ರೆ ತಿಂದ್ರಿ, ನೀವೆಂತ ನಾಗರಿಕತೆ ಕಲ್ತಿದ್ದೀರಿ, ಎಂತ ವಿದ್ಯಾವಂತರಾಗಿದ್ದೀರಾ ನೀವು?
ಈಗ ಎಷ್ಟೋ ಹೋಟ್ಲ್ಗಳಲ್ಲಿ ಇದು ಪ್ಲಾಸ್ಟಿಕ್ ಪೇಪರ್ ಹಾಕಿ ಊಟ ಕೊಡ್ತಾರೆ.
ಪ್ಲಾಸ್ಟಿಕ್ ಪೇಪರ್ ಊಟ ಕೊಟ್ರೆ ಅದೃಷ್ಟ ಹಾಳಾಗೋಗ್ಲಿ, ಆ ಕಡೆ ಒಪ್ಕೊಂಡೆ ನಾನು. ಪ್ಲಾಸ್ಟಿಕ್ ಕವರ್ ಹಾಕಿ ಇಡ್ಲಿ ಸುಡ್ತಿದಾರಲ್ಲ ಸರ್, ಅದನ್ನ ನಾವು ತಿಂತಾ ಇದೀವಲ್ವಾ?
ಆವಿಗೆ ಪ್ಲಾಸ್ಟಿಕ್ ಮೆಲ್ಟ್ ಆಗಿ
ಮೆಲ್ಟ್ ಆಗಲ್ವಾ ಸರ್? ಕ್ಯಾನ್ಸರ್ ಕಂಟೆಂಟ್ ಬಾಡಿಯಲ್ಲಿ ಬರಲ್ವಾ ಸರ್? ಹೋದ್ರೆ ಹೋಗ್ಲಿ, ನೀವೇ ಹೇಳಿ.
ಹೌದೌದು.
ಇಷ್ಟೆಲ್ಲ ನಾವು ತಿಳಿದು ಕೂಡ ಎಲ್ಲೋ ಹೇಳ್ತಾರೆ ಸರ್, ನನಗೆ ಬೀಡಿ ಚಟ ಇಲ್ಲ, ಸಿಗರೇಟ್ ಚಟ ಇಲ್ಲ, ಮತ್ತೆ ಡ್ರಿಂಕ್ಸ್ ಚಟ ಇಲ್ಲ, ಯಾವ್ದು ಇಲ್ಲ ಸರ್ ನಾನು. ಮತ್ತೆ ನಾನು ಪ್ಯೂರ್ ವೆಜಿಟೇರಿಯನ್, ಆದ್ರೂ ಕೂಡ ನನಗೆ ಕಿಡ್ನಿ ಫೈಲ್ಯೂರ್ ಆಯ್ತು ಅಂತಾರೆ. ಮತ್ತೆ ಎಲ್ಲ ಸರಿಯಾಗಿದೆ, ಯಾವ ರೀತಿ ಕಿಡ್ನಿ? ನೀವು ತಿಂತಾ ಇರೋ ಕ್ಯಾಂಟೀನ್ ಅಲ್ಲಿ, ನೀವು ತಿಂತಾ ಇರ್ತಕ್ಕಂಥ ಹೋಟ್ಲಲ್ಲಿ ಶುಚಿತ್ವ ಇಲ್ಲ.
ಅಂದ್ರೆ ಎಲ್ಲಿ ಗಮನ
ನೀವೊಬ್ಬ ಉದ್ಯೋಗಿ, ನಿಮ್ಗೆ ಕ್ಯಾಂಟೀನ್ ಇದೆ, ಇಲ್ಲ ನೀವು ಹೊರಗಡೆ ಊಟ ಮಾಡ್ತಾ ಇದ್ದೀರಾ, ಅಲ್ಲಿ ಶುಚಿತ್ವ ಇಲ್ಲ. ಶುಚಿತ್ವ ಇಲ್ಲದೆ ಇರ್ತಕ್ಕಂಥ ಆಹಾರವನ್ನ ನೀವು ಸೇವಿಸ್ತಾ ಇದ್ದೀರಾ, ಅದರಿಂದ ಬರ್ತಕ್ಕಂಥ ಒಂದು ದುಷ್ಪರಿಣಾಮವೇ ನಿಮ್ಮ ಮೂತ್ರಪಿಂಡ ವೈಫಲ್ಯಕ್ಕೆ ಕಾರಣ. ನೀವು ಮನೆಯಲ್ಲಿ ನಾಜುಕೆ, ನಿಮ್ಗೆ ಯಾವುದೇ ರೀತಿಯಾದ ಅಭ್ಯಾಸ ಇಲ್ಲ, ಪ್ಯೂರ್ ವೆಜಿಟೇರಿಯನ್ ಬೇರೆ ನೀವು, ಹೆಚ್ಚಿಗೆ ಟೆನ್ಷನ್ ತಗೊಳ್ಳಲ್ಲ, ಆದ್ರೂ ನಿಮ್ಮ ಕಿಡ್ನಿ ಹೋಯ್ತು.
ಹೊರಗಡೆ ಬಂದಾಗ
ಯಾವ ಕಾರಣಕ್ಕಾಗಿ? ಅತಿ ಹೆಚ್ಚು ಕಲುಷಿತವಾದಂತಹ ಆಹಾರವನ್ನು ಸೇವಿಸಿದ ಕಾರಣವೇ ನಿಮ್ಮ ಮೂತ್ರಪಿಂಡ ವೈಫಲ್ಯಕ್ಕೆ ಕಾರಣ.
ಕಿಡ್ನಿ ವೈಫಲ್ಯ ಕಾರಣ ಆಗ್ತಾ ಇದೆ.
ಕಾರಣ ಅದು ಯೋಚನೆ ಮಾಡಿಲ್ಲ ಅವ್ರು ಪಾಪ.
ಸರ್, ಈಗ ನಾವು ಇದ್ರ ಬಗ್ಗೆನೇ ಮಾತಾಡೋಣ ಸರ್. ಯಾವ್ದು ಅಂತಂದ್ರೆ ಈಗ ಈ ಥೈರಾಯ್ಡ್ ಸಮಸ್ಯೆ ಇದೆಯಲ್ಲ, ಈ ಥೈರಾಯ್ಡ್ ಲಕ್ಷಣ ಏನಿರುತ್ತೆ ಇದ್ರ ಬರೋದಕ್ಕಿಂತ ಮುಂಚೆ?
ಏನಿಲ್ಲ, ಥೈರಾಯ್ಡ್ ಲಕ್ಷಣ ಸಿಂಪಲ್ ಆಗಿ ಗಮನಿಸಬಹುದು. ಹೈಪೋ ಮತ್ತೆ ಹೈಪರ್ ಥೈರಾಯ್ಡ್ ಅಂತ ಎರಡು ಇರುತ್ತೆ ಇಲ್ಲಿ. ಎರಡು ವಿಧಾನವಾದ ಥೈರಾಯ್ಡ್. ಥೈರಾಯ್ಡ್ ಗ್ರಂಥಿ ನಮಗೆ ಇಲ್ಲಿ ಹಾರ್ಮೋನ್ಸ್ ಅನ್ನ ರಿಲೀಸ್ ಮಾಡೋದು.
ಎಲ್ಲಿ? ಈ ಜಾಗದಲ್ಲಿ?
ಈ ಜಾಗದಲ್ಲಿ, ಗಂಟಲಿನ ಭಾಗದಲ್ಲಿ ಥೈರಾಯ್ಡ್ ಗ್ರಂಥಿ ಅಂತ ಇರುತ್ತೆ ನಮ್ಗೆ.
ಓಕೆ ಓಕೆ
ಇದು ನಮ್ಗೆ ಹೆಂಗೆ ಅಂದ್ರೆ ಹಾರ್ಮೋನ್ಸ್ ಅನ್ನ ರಿಲೀಸ್ ಮಾಡುತ್ತೆ, ಉತ್ಪತ್ತಿ ಮಾಡುತ್ತೆ ಹೌದೌದು.
ಆ ಜಾಗದಲ್ಲಿ.
ಥೈರಾಯ್ಡ್ ಗ್ರಂಥಿ ಮನುಷ್ಯನಿಗೆ ಅತಿ ಮುಖ್ಯವಾದ ಗ್ರಂಥಿ. ಗ್ರಂಥಿಗಳಿಗೆ ರಾಜ ಪಿಟ್ಯುಟರಿ ಗ್ಲಾಂಡ್.
ಹೌದು.
ತಂದೆ ಇದ್ದ ಹಾಗೆ ಎಲ್ಲಾ ಗ್ರಂಥಿಗಳಿಗೂ ರಾಜ ಪಿಟ್ಯುಟರಿ ಗ್ಲಾಂಡ್.
ಹ್ಮ್ ಹ್ಮ್
ಓಕೆ, ಥೈರಾಯ್ಡ್ ಗ್ರಂಥಿ ತಾಯಿ ಇದ್ದ ಹಾಗೆ ಅಂತ ನಾನು ಹೇಳ್ಬೋದು. ಯಾಕೆ ಅಂದ್ರೆ ಈ ಥೈರಾಯ್ಡ್ ಗ್ರಂಥಿ ಅನ್ನೋದು ಬಲಹೀನಗೊಂಡಾಗ ನಿಮ್ಮ ಮೂಳೆಗಳ ದೌರ್ಬಲ್ಯ ಕಾಣಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮೂಳೆಗಳಲ್ಲಿ ಶಕ್ತಿ ಇರೋದಿಲ್ಲ, ಕ್ಯಾಲ್ಸಿಯಂ ಕುಗ್ಗುತ್ತೆ, ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ, ಮತ್ತೆ ಬಲಹೀನತೆಯನ್ನ, ದೇಹದ ಬಲಹೀನತೆಯನ್ನೇ ಎತ್ತಿ ತೋರಿಸುತ್ತೆ.
ಹ್ಮ್ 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 ಹ್ಮ್
ಥೈರಾಯ್ಡ್ ಬಂದಿರತಕ್ಕಂತ ಒಂದು ರೋಗಿಗಳಲ್ಲಿ ಯಾವಾಗ್ಲೂ ವೀಕ್ನೆಸ್, ಸಣ್ಣ ಆಗ್ತಾರೆ, ಕೆಲವರು ದಪ್ಪ ಆಗ್ಬಿಡ್ತಾರೆ. ಈ ಹೆಣ್ಮಕ್ಳಾದ್ರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾರೆ, ಸರಿಯಾಗಿ ಮುಟ್ಟಾಗೋದಿಲ್ಲ.
ಹ್ಮ್ ಹ್ಮ್ ಸಮಸ್ಯೆ ಆಗುತ್ತೆ.
ಓಕೆ, 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಮುಟ್ಟಾಗ್ತಾರೆ, ಪಾಪ ದಪ್ಪ ಆಗ್ಬಿಡ್ತಾರೆ. ಗಂಡಸರಾದ್ರೆ ವೀರ್ಯಾಣುವಿನ ಕೊರತೆ ಬರುತ್ತೆ.
ಓಕೆ, ನಪುಂಸಕತ್ವದ ಸಮಸ್ಯೆ ಕಾಡುತ್ತೆ ಗಂಡಸರಿಗಾದ್ರೆ.
ಓಕೆ ಓಕೆ ಹ್ಮ್ ಹ್ಮ್
ಆಮೇಲೆ ಲೈಂಗಿಕತೆಯ ಬಗ್ಗೆ ಆಸಕ್ತಿ ಇರೋದಿಲ್ಲ, ನಿರಾಸಕ್ತಿಯನ್ನ ತೋರುತ್ತೆ.
ಕಡಿಮೆ ಆಗ್ತಾ ಹೋಗುತ್ತೆ.
ತೀರಾ ಕಡಿಮೆ ಆಗ್ಬಿಡುತ್ತೆ ಥೈರಾಯ್ಡ್ ಇಂದ. ಆಸಕ್ತಿನೇ ಹೊಂದಲ್ಲ, ಲೈಂಗಿಕತೆ ಬಗ್ಗೆ ಆಸಕ್ತಿನೇ ಹೊಂದಲ್ಲ ಅವರಿಗೆ.
ಇದು ಗಂಡ್ಮಕ್ಳು ಗಂಡ್ಮಕ್ಳು ಇಬ್ಬರಿಗೂ ಪರಿಣಾಮ ಬೀರುತ್ತೆ ಸರ್ ಇದು?
ಗಂಡು ಮಕ್ಕಳಿಗೆ ಬಂದ್ಬಿಟ್ಟು ಇದು ಈ ಪರಿಣಾಮ, ಹೆಣ್ಮಕ್ಳಿಗೆ ಬಂದ್ಬಿಟ್ಟು irregular periods, Irregular PCOS ಅಂತ ಕರಿತೀವಿ ಅದನ್ನ.
ಓ, periods problem ಆಗ್ತಾ ಹೋಗುತ್ತೆ. ಹ್ಮ್ ಹ್ಮ್
ಅಂದ್ರೆ ಅವರಲ್ಲಿ ಮುಟ್ಟಿನ ಸಮಸ್ಯೆ ಕಾಡುತ್ತೆ, ತೀರಾ ದಪ್ಪ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನ ಕೆಲವರು ತೀರಾ ಸಣ್ಣ ಆಗ್ಬಿಡ್ತಾರೆ, ಎಷ್ಟೇ ತಿಂದ್ರು ಕೂಡ ಜೀರ್ಣ ಆಗಲ್ಲ ಅವರಿಗೆ.
ಹ್ಮ್ ಹ್ಮ್
ಇದು ಮುಖ್ಯವಾದ ಸಿಂಪ್ಟಮ್ಸು, ಗಮನಿಸ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ನಿರಾಸಕ್ತಿ, ಯಾವುದ್ರ ಮೇಲೂ ಆಸಕ್ತಿ ಇರೋದಿಲ್ಲ. ಅಯ್ಯೋ ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ ಬಿಡು, ಈ ರೀತಿ ನಿರಾಸಕ್ತಿಯನ್ನು ತೋರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಿದ್ರಾಹೀನತೆ, ನಿದ್ರೆ ಬರೋದಿಲ್ಲ, ಸರಿಯಾಗಿ ನಿದ್ರೆ ಬರೋದಿಲ್ಲ.
ಸರಿಯಾಗಿ ನಿದ್ರೆ ಮಾಡದೇ ಇರೋ ಓ, ಇರೋ ಸಮಸ್ಯೆ ಇರೋದ್ರಿಂದ ನಿದ್ರೆನೂ ಬರಲ್ಲ ಜಾಸ್ತಿ.
ಹೌದೌದು, ಅನ್ನೆಸರಿ ಟೆನ್ಷನ್, ಗಾಬರಿ, ಏನು ಆಗಿರಲ್ಲ ಅಲ್ಲಿ, ಸಣ್ಣ ವಿಚಾರಕ್ಕೆ ಗಾಬರಿ, ಯಾಕೆ ಹಿಂಗಾಯ್ತು, ಏನೋ ಆಗೋಗ್ತಾ ಇದೆ, ಆತಂಕ.
ಟೆನ್ಷನ್ ಮಾಡ್ಕೊಳ್ಳೋದು.
ಈ ಥೈರಾಯ್ಡ್ ಇರೋದ್ರಿಂದ ಆತಂಕ ಅವರಿಗೆ, ತಿಳಿಯದ ಆತಂಕ, ಗೊತ್ತಿಲ್ಲದ ಆತಂಕ ಅವರಲ್ಲಿ ಕಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಥೈರಾಯ್ಡ್ನ ಮತ್ತೊಂದು ಸಿಂಪ್ಟಮ್ಮು.
ಹ್ಮ್ ಹ್ಮ್
ಇನ್ನು ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ ಈ ಮೂಳೆಗಳಲ್ಲಿ ಬಲಹೀನತೆ, ಅಂದ್ರೆ ಡೆನ್ಸಿಟಿ ಇರೋದಿಲ್ಲ, ಮೂಳೆಗಳಲ್ಲಿ ಡೆನ್ಸಿಟಿ ಇರೋದಿಲ್ಲ.
ಹ್ಮ್ ಡೆನ್ಸಿಟಿ ಇರೋದಿಲ್ಲ.
ಸುಮ್ಮನೆ ಹಂಗೆ ಪಾಪ ಜಾರ್ ಬಿದ್ದೋದ್ರೆ ಮೂಳೆ ಮುರಿದೋಗುತ್ತೆ.
ಅದೇ ಸರ್, ತುಂಬಾ ಈಗ ಎಷ್ಟೋ ಸನ್ನಿವೇಶಗಳು ನೋಡ್ತೀವಿ, ಅದೆಲ್ಲ ಸ್ಕೂಟರ್ ಬಿದ್ರು ಅಥವಾ ಜಾರ್ ಬಿದ್ರು ಮೂಳೆ ಮುರಿದೋಯ್ತು ಅಂತ.
ಮುರಿದೋಗುತ್ತೆ. ಸ್ಕೂಟರ್ ಬೀಳೋದಿರ್ಲಿ, ಎಡು ಬಿದ್ರು ಕೂಡ ಮೂಳೆ ಮುರಿದೋಗುತ್ತೆ ಈ ಥೈರಾಯ್ಡ್ ಸಮಸ್ಯೆಯಿಂದ.
ಹಾ, ಹೌದು, ಖಂಡಿತ ಹೌದು. ಹ್ಮ್ ಹ್ಮ್ ಮನೆ
ಆಮೇಲೆ ಇಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ದಪ್ಪ ಆಗ್ಲಿಕ್ಕೆ ಶುರು ಆಗುತ್ತೆ.
ಹಾ ಹಾ
ನಾವು ಅದೇ ರೀತಿ ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡ್ರೆ ಥೈರಾಯ್ಡ್ ಗ್ಲ್ಯಾಂಡ್ ಕ್ಯಾನ್ಸರ್ಗೆ ಕನ್ವರ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ.
ಈ ಎಲ್ಲ ಅಂಶಗಳು ಕಂಡಾಗ ನಾವು ಬಂದು ವೈದ್ಯರನ್ನ ಭೇಟಿ ಮಾಡ್ತು ಅಥವಾ ಅದಕ್ಕೆ ಸಂಬಂಧಪಟ್ಟಂತ ತಿಳಿದವ್ರನ್ನ ಭೇಟಿ ಮಾಡಿದಾಗ ಇದರಿಂದ ದೂರ ಆಗ್ಬಿಡ್ಬೋದಾ?
ಖಂಡಿತ ಖಂಡಿತ ಥೈರಾಯ್ಡು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಕಾಯಿಲೆಯೇ. ಮತ್ತೆ ಥೈರಾಯ್ಡ್ಗೆ ಮನೆಮದ್ದುಗಳು ಅತಿ ಹೆಚ್ಚಿದೆ ಸರ್.
ಮನೆ ಮದ್ದು.
ಮನೆಮದ್ದುಗಳಲ್ಲೇ ನಾವು ಅದನ್ನ ನಿಯಂತ್ರಣ ಮಾಡ್ಕೋಬಹುದು, ಅದಕ್ಕೆ ಔಷಧಿ ತಗೋಬೇಕಂತ ಏನಿಲ್ಲ.
ಹ್ಮ್ ಹ್ಮ್
ಥೈರಾಯ್ಡ್ ಬಂದ್ಬಿಟ್ಟು ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಕಾಯಿಲೆ. ಏನ್ ಹೇಳಿ?
ನಮ್ಮ ನಿಯಂತ್ರಣದಲ್ಲಿ ಹೇಗೆ ಸರ್, ಹೇಗ್ ಮಾಡ್ಬೋದು ಅಂತ ತಿಳಿಸ್ತೀರಾ?
ಮನೆ ಮದ್ದಿದೆ. ಯಾಕಂದ್ರೆ ಥೈರಾಯ್ಡ್ ಬಂದ್ಬಿಟ್ಟು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಸಮಸ್ಯೆ ಅದು.
ಹ್ಮ್
ಮನೆ ಮದ್ದಿದೆ, ಬಹಳಷ್ಟಿದೆ ನೋಡಿ. ಏನು ಇಲ್ಲ, ವೆರಿ ಸಿಂಪಲ್. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಥೈರಾಯ್ಡ್ ಸಮಸ್ಯೆಯಿಂದ ದಪ್ಪ ಆದವರಿಗೆ, ಥೈರಾಯ್ಡ್ ಸಮಸ್ಯೆಯಿಂದ ನೋಟ್ ಮಾಡ್ಕೋಬೇಕು ವೀಕ್ಷಕರೇ ನೀವು.
ಹ್ಮ್ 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 ಹ್ಮ್
ಇಲ್ಲಿ ಯಾರೇ ಒಬ್ಬ ವೈದ್ಯರು ಮನೆ ಮದ್ದನ್ನ ಹೇಳಿಕೊಟ್ಟಾಗ ನೀವು ಅದನ್ನ ನೋಟ್ ಮಾಡ್ಕೋಬೇಕು, ಎಡ್ಡಂದಿಡ್ಡಿ ಮಾಡ್ಕೋಬಾರ್ದು.
ಹ್ಮ್ ಹ್ಮ್
ಅದರಿಂದ ಬರೋ ಸಮಸ್ಯೆ ಏನಿಲ್ಲ, ಮನೆ ಮದ್ದಿನಿಂದ ಗುಣ ಆಗೋದಿಲ್ಲ ಅಷ್ಟೇ ವಿಚಾರ.
ಹಾ ಹಾ ಹಾ
ಥೈರಾಯ್ಡ್ ಸಮಸ್ಯೆ ಬಂದು ದಪ್ಪ ಆದವರಿಗೆ ನಾನು ಈಗ ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೇನೆ.
ತಿಳಿಸಿ ಸರ್.
ಬೂದು ಗುಂಬಳಕಾಯಿ ಜ್ಯೂಸು ಒಂದು 20 ml ಬೂದು ಗುಂಬಳಕಾಯಿ ಜ್ಯೂಸು, ಅದಕ್ಕೆ 200 ml ಸಾಧಾರಣವಾದ ಕುಡಿಯೋ ನೀರು, ಬಿಸಿನೀರಲ್ಲ, ಮಾಮೂಲಿ ಕುಡಿಯೋ ನೀರನ್ನು ಹಾಕಿ ಮೇಲೆ ಕೆಳಗಡೆ 20 ಬಾರಿ ಕಲಕಿ ಅದನ್ನ 5 ನಿಮಿಷ ಒಂದು ಚೇರ್ ಮೇಲೆ ಕೂತ್ಕೊಂಡು ಗಾಗಲ್ ಮಾಡಿ ಗಾಗಲ್ ಮಾಡಿ ಕುಡಿಬೇಕು.
ಹ್ಮ್ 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 ಸಾಧಾರಣ ನೀರು. ಹ್ಮ್
ಮುಕ್ಕಳಿಸಿ ಮುಕ್ಕಳಿಸಿ ನುಂಗಬೇಕು ನುಂಗಬೇಕು.
ನುಂಗಬೇಕು, ಉಗಿಬಾರ್ದು. ಹ್ಮ್ ಹ್ಮ್
ಯಾಕೆ ಅಂದ್ರೆ ದ್ರವ ಘನ ಆಗ್ಬೇಕು ಅಂತ ಹೇಳುತ್ತೆ ಆಯುರ್ವೇದ. ದ್ರವ ಘನ ಆಗ್ಬೇಕು.
ದ್ರವ ಘನ
ದ್ರವ ಅಂದ್ರೆ ಯಾವುದು? ನೀರು.
ನೀರು.
ನೀರು ಮತ್ತೆ ಬೂದು ಗುಂಬಳಕಾಯಿ ಜ್ಯೂಸ್ ಎರಡು ಮಿಕ್ಸ್ ಮಾಡಿ ಮೇಲೆ ಕೆಳಗಡೆ ಮಾಡಿದಾಗ ಅದು ದ್ರವ ಆಗುತ್ತೆ, ನೀರದು.
ಹ್ಮ್ ಹ್ಮ್
ಘನ ಯಾವಾಗ ಆಗುತ್ತೆ? ಬಾಯಲ್ಲಿ ಹಾಕೊಂಡಾಗ ನಮ್ಮ ಒಂದು ಎಂಜಲು ಅದರಲ್ಲಿ ಸೇರಿದಾಗ ಚೆನ್ನಾಗಿ ಮುಕ್ಕಳಿಸಿದಾಗ ಅದು ಘನ ಆಗುತ್ತೆ.
ಓಕೆ ಓಕೆ
ಆ ರೀತಿ ಮಾಡ್ಕೊಂಡು ಮುಕ್ಕಳಿಸಿ ಮುಕ್ಕಳಿಸಿ ನುಂಗಿ. 5 ನಿಮಿಷ ಆ ರೀತಿ ನುಂಗಿ ಒಂದು 15-20 ನಿಮಿಷ ವಾಕ್ ಮಾಡಿ. ಈ ರೀತಿ ಮಾಡಿ ಒಂದು ವಾರ. ಮತ್ತೆ ತುಳಸಿ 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 ಇದೆಯಲ್ಲ, ಎರಡೆರಡು ಎಲೆ ತುಳಸಿಯನ್ನ ಚೆನ್ನಾಗಿ ಚಿಕ್ಕ ಕುಟಾಣಿಯಲ್ಲಿ ಹಾಕಿ ಜಜ್ಜಿಬಿಟ್ಟು ಆ ಪೇಸ್ಟ್ ನ ತಕೊಂಡು ಸೇಮ್ ಒಂದು 200 ml ನೀರಿಗೆ, ಸಾಧಾರಣವಾದ ನೀರಿಗೆ ಹಾಕಿ, ತಣ್ಣೀರಿಗೆ ಹಾಕಿ, ಮೇಲೆ ಕೆಳಗಡೆ 20 ಮಾರಿ ಬಾಯಲ್ಲಿ ಹಾಕಿ ಗಾಗಲ್ ಮಾಡಿ ಕುಡಿಯೋದ್ರಿಂದ ಕೂಡ ಈ ಒಂದು ದಪ್ಪ ಥೈರಾಯ್ಡ್ ಸಮಸ್ಯೆಯಿಂದ ದಪ್ಪ ಆಗಿರೋರು ಸಣ್ಣ ಆಗ್ಲಿಕ್ಕೆ ಅವಕಾಶ.
ಹ್ಮ್ ಹ್ಮ್
ಅದೇ ಥೈರಾಯ್ಡ್ ಸಮಸ್ಯೆಯಿಂದ ಸಣ್ಣ ಆಗಿರೋರು ದಪ್ಪ ಆಗ್ಬೇಕು. ಅವರ ಅಂದ್ರೆ ದಪ್ಪ ಅಂದ್ರೆ ಹೆಚ್ಚು ದಪ್ಪ ಅಲ್ಲ, ಅವರ ಎತ್ತರಕ್ಕೆ ವಯಸ್ಸಿಗೆ ತಕ್ಕಂತಹ ತೂಕ.
ಅವ್ರಿಗೆ ಗೊತ್ತಾಗತ್ತೆ ನಾನು ದಪ್ಪ ಆಗ್ತಾ ಇದ್ದೀನಿ.
ದಪ್ಪ ಆಗ್ತಾ ಇದೀನಿ ಅಂತ ಗೊತ್ತಾಗೋದಿಲ್ಲ. ಅವರ ಎತ್ತರಕ್ಕೆ ವಯಸ್ಸಿಗೆ ತಕ್ಕಂತಹ ತೂಕ ಬರಬೇಕು ಅಂದ್ರೆ ಥೈರಾಯ್ಡ್ ಸಮಸ್ಯೆಯಿಂದ ಅವರು ಸಣ್ಣ ಕೃಶರಾಗಿರ್ತಾರಲ್ಲ, ಆ ಥೈರಾಯ್ಡ್ ಸಮಸ್ಯೆಯಿಂದ ಅವರ ಎತ್ತರ ಮತ್ತು ವಯಸ್ಸಿಗೆ ತಕ್ಕ ಹಾಗೆ ತೂಕ ಬರಬೇಕು ಅಂದ್ರೆ ಗರಿಕೆ ಜ್ಯೂಸ್.
ಗರ್ಕೆ.
ಎರಡೆರಡು ಗರಿಕೆ ಅಥವಾ ಒಂದು ಬಿಲ್ಪತ್ರೆ ಅಥವಾ ಒಂದು ಅರಳಿ ಮರದ ಎಲೆ ಅಥವಾ ಒಂದೇ ಒಂದು ಬೇವಿನ ಎಲೆ, ಯಾವುದೋ ಒಂದು ವಿಧವಾದ ದಿನಕ್ಕೆ ಒಂದೊಂದು ವಿಧವಾದ ಜ್ಯೂಸ್ ಅನ್ನ ಸೇಮ್ ಚಿಕ್ಕ ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ 200 ml ನೀರಿಗೆ ಆ ಪೇಸ್ಟ್ ಅನ್ನ ಹಾಕಿ ಮೇಲೆ ಕೆಳಗಡೆ 20 ಬಾರಿ ಮಾಡಿ ಚೆನ್ನಾಗಿ ಮುಕ್ಕಳಿಸಿ ಅದೇ ದ್ರವವನ್ನ ಘನ ಮಾಡಿ ಕುಡಿದು ಒಂದು 15-20 ನಿಮಿಷ ವಾಕಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಥೈರಾಯ್ಡ್ ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ.
ನಾವೇ ಕಂಟ್ರೋಲ್ ಮಾಡ್ಕೊಡ್ಬೋದು.
ಮಾಡ್ಕೋಬಹುದು, ಆರಾಮ ಮಾಡ್ಕೋಬಹುದು ಸರ್. ವೆರಿ ಸಿಂಪಲ್, ಇನ್ನ ಸಿಂಪಲ್ ಇಲ್ಲ. ದಪ್ಪ ಇದ್ರು ಸಣ್ಣ ಇದ್ರು ಕೂಡ ಧನಿಯಾ ಬೀಜ ಬರುತ್ತಲ್ಲ ಮನೆಯಲ್ಲಿ, ಧನಿಯಾ ಬೀಜ ಪ್ರತಿಯೊಂದು ಮನೆಯಲ್ಲೂ ಮಸಾಲೆ ಪದಾರ್ಥ, ಸಾಂಬಾರು ಪದಾರ್ಥದಲ್ಲಿ ಧನಿಯಾ ಇಲ್ಲದೆ ಇದ್ರೆ ಇಲ್ಲ.
ಧನಿಯಾ ಇಲ್ಲದೆ ಸಾಂಬಾರ್ ಪದಾರ್ಥ
ಸಾಂಬಾರು ಪದಾರ್ಥ ಇಲ್ಲ. ಆ ಧನಿಯಾ ಬೀಜವನ್ನ ಅರ್ಧ ಚಮಚ ಧನಿಯಾ ಬೀಜವನ್ನ 200 ml ನೀರಿಗೆ ರಾತ್ರಿ ಹಾಕಿ ನೆನೆಸಿ ಬೆಳಗ್ಗೆ ಅದನ್ನ ಚೆನ್ನಾಗಿ ಚಿವುಟಿ ಇಸಗ್ಬಿಟ್ಟು 2-2 ನಿಮಿಷ ಬಿಸಿ ಮಾಡಿ ಶೋಧಿಸ್ಕೊಂಡು ಚೆನ್ನಾಗಿ ಮುಕ್ಕಳಿಸಿ ಕುಡಿದು ಒಂದು 15-20 ನಿಮಿಷ ವಾಕಿಂಗ್ ಮಾಡೋದ್ರಿಂದ ಕೂಡ ಥೈರಾಯ್ಡ್ ಗ್ಲ್ಯಾಂಡ್ ಆಕ್ಟಿವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಥೈರಾಯ್ಡ್ ನಿಯಂತ್ರಣಕ್ಕೆ ಬರುತ್ತೆ. ಇದೇ ರೀತಿ ಕ್ರಮವಾಗಿ ಒಂದೆರಡು ತಿಂಗಳು ಮಾಡಬೇಕು. ಒಂದೇ ದಿವಸ ಮಾಡಿಬಿಟ್ಟು ನನಗೆ ಕಂಟ್ರೋಲ್ ಬಂದಿಲ್ಲ ಅನ್ನಬಾರ್ದು. 2 ತಿಂಗಳಾದ್ರೂ ಮಾಡ್ಲೇಬೇಕು. ಅಂದ್ರೆ ಮನೆ ಮದ್ದು ನಿಧಾನ.
ಬಟ್ ಇದರಿಂದ ಏನ್ ಸೈಡ್ ಎಫೆಕ್ಟ್ ಇಲ್ಲ?
ಏನ್ ಸರ್, ಸಾಂಬಾರ್ ಪದಾರ್ಥದಿಂದ ಏನ್ ಸೈಡ್ ಎಫೆಕ್ಟ್ ಇದೆ, ಗರಿಕೆಯಿಂದ ಏನ್ ಸೈಡ್ ಎಫೆಕ್ಟ್ ಇದೆ, ಬಿಲ್ಪತ್ರೆಯಿಂದ ಏನ್ ಸೈಡ್ ಎಫೆಕ್ಟ್ ಇದೆ?
ನಾವು ಪ್ರತಿನಿತ್ಯ ಬಳಸುವಂತ ಪದಾರ್ಥಗಳು
ಪ್ರತಿಯೊಂದು ನೋಡಿ ಸರ್, ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲೋ ವನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ ಒಂದು ಸುಭಾಷಿತ ಇದೆ. ಏನಂದ್ರೆ ಅಂದ್ರೆ ಪ್ರತಿಯೊಂದು ಅಮಂತ್ರಂ ಅಕ್ಷರಂ ನಾಸ್ತಿ, ಪ್ರತಿಯೊಂದು ಅಕ್ಷರವೂ ಕೂಡ ಕೆಲಸಕ್ಕೆ ಬರೋದೆ. ನಾಸ್ತಿ ಮೂಲೋ ವನೌಷಧಂ, ಪ್ರತಿಯೊಂದು ಗಿಡಮೂಲಿಕೆಯೂ ಕೆಲಸಕ್ಕೆ ಬರೋದೆ. ಅಯೋಗ್ಯ ಪುರುಷ ನಾಸ್ತಿ, ಇಲ್ಲಿ ಯಾವ ವ್ಯಕ್ತಿಯೂ ಕೂಡ ಅಯೋಗ್ಯ ಅಲ್ಲ. ಸಮಯ ಬಂದಾಗ ಆ ವ್ಯಕ್ತಿ ಯೋಜಕಸ್ತತ್ರ ದುರ್ಲಭ.
ಸಮಯ ಬಂದಾಗ ಆ ವ್ಯಕ್ತಿ ಕೂಡ ಕೆಲ್ಸಕ್ಕೆ ಬರ್ತಾನೆ. ಪ್ರತಿಯೊಂದು ನಮಗೆ ಇಲ್ಲಿ ಕೆಲ್ಸಕ್ಕೆ ಬರುವ ವಸ್ತುವೇ ಇದೆ, ಕೆಲಸಕ್ಕೆ ಬರುವ ಅಕ್ಷರವೇ ಇದೆ, ಕೆಲಸಕ್ಕೆ ಬರುವ ವ್ಯಕ್ತಿಯೇ ಇದ್ದಾನೆ, ಕೆಲಸಕ್ಕೆ ಬರುವ ಗಿಡಮೂಲಿಕೆಯೇ ಇದೆ. ಆ ಒಂದು ಗಿಡಮೂಲಿಕೆಯೇ ಔಷಧೀಯ ಗುಣಗಳು ನಮಗೆ ತಿಳಿದಿಲ್ಲ ಅಷ್ಟೇ.
ಅಂದ್ರೆ ನಮ್ಮ ಪೂರ್ವಜರ ಕಾಲದಿಂದ ಕೂಡ ಇದನ್ನೇ ಬಳಸ್ತಾ ಇವತ್ತು ಮೆಡಿಸನ್ ಟ್ರೀಟ್ಮೆಂಟ್ ಅಂತ ಅದು ಒಂದು ಮಾರ್ಪಾಡಾಗಿದೆ ಅಷ್ಟೇ.
ಮನೆ ಮಧ್ಯೆ ಅಲ್ವಾ ಇದ್ದಿದ್ದು? ಅಷ್ಟೇ.
ಅಂದ್ರೆ ಹಿಂದಿನವರು ಯಾರು ಕೂಡ ಈ ತರದ ವಿಜ್ಞಾನ, ಈ ವೈದ್ಯ ಸಂಸ್ಕೃತಿ ಏನು ಇರ್ಲಿಲ್ಲ, ಅವ್ರವ್ರು ಕಂಡ್ಕೊಂಡಿದ್ದು. ಅದು ಈ ನಮ್ಮ ಆಯುರ್ವೇದದಲ್ಲಿ ಇದೆ.
ಆಯುರ್ವೇದದಲ್ಲಿ ಅದ್ಭುತವಾದ ಔಷಧಿಗಳಿದೆ ಸರ್, ಥೈರಾಯ್ಡ್ಗೆ ಅದ್ಭುತವಾದ ಔಷಧಿಗಳಿದೆ.
ಸರ್. ತುಂಬಾ ಜನ ಈಗಲೂ ಕೂಡ ಆಯುರ್ವೇದ ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗದೆ ಇರುವಂತ ಜನಮಾನಸ ಇದೆ.
ಇದ್ದಾರೆ ಸರ್.
ಅವ್ರು ಅದನ್ನ ಬಿಟ್ಟು ಜಸ್ಟ್ ಸಣ್ಣ ಪುಟ್ಟ ತಿರುಗಾಡ್ಕೊಂಡು ಅಲ್ಲಲ್ಲೇ ಮನೆಯಲ್ಲೇ ರೆಡಿ ಮಾಡ್ಕೊಬಿಡ್ತಾರೆ ಕೆಲವು ಸಮಸ್ಯೆಗಳಿಗೆ. ಸರ್, ಈಗ ಥೈರಾಯ್ಡ್ ಈಗ ಮನೆಯಲ್ಲೇ ರೆಡಿ ಮಾಡ್ಕೋಬಹುದು ನೀವಂತ ಹೇಳಿದ್ರೆ ಏನಂತಂದ್ರೆ ಏನೋ ಮುಂಚಿತವಾಗಿ ನಿಮ್ ಸೂಚನೆಗಳು ಬಂದಾಗ, ಬಂತು ಸಮಸ್ಯೆ ಆಯ್ತು ಅಂದಾಗ ಈಗ ನಿಮ್ಮ ಹತ್ರ ಬರ್ತಾರೆ ಅಂತ ಇಟ್ಕೊಳ್ಳಿ ಸರ್. ನಿಮ್ಮ ಹತ್ರ ಬಂದಾಗ ಇಲ್ಲಿವರೆಗೂ ಎಷ್ಟು ಜನಕ್ಕೆ ಆ ತರದ ಒಂದು ಟ್ರೀಟ್ಮೆಂಟ್?
ಥೈರಾಯ್ಡ್ ಬಂದವ್ರಿಗೆಲ್ಲ ಕಂಟ್ರೋಲ್ ಆಗಿದೆ, ಏನ್ ಸಮಸ್ಯೆ ಹೌದೌದೌದು.
ನಿಮ್ಮಲ್ಲಿ ಬಂದವ್ರಿಗೆಲ್ಲ?
ಇವತ್ತು ಮೆಡಿಸಿನ್ ಇಂದ ಚೆನ್ನಾಗಿದ್ದಾರೆ.
ಇಲ್ಲೆಲ್ಲ ಮೆಡಿಸಿನ್ ನೀವೇ ಕೊಡ್ತಾ ಇದ್ದೀರಿ?
ಕೊಡ್ತೀವಿ. ಇಷ್ಟು ಪರಿಮಿತಿ ಅಂತ ಇರುತ್ತೆ. 3 ತಿಂಗಳು ತಕೋಬೇಕಾ, 6 ತಿಂಗಳು ತಕೋಬೇಕಾ, ಡಿಪೆಂಡ್ಸ್ ಅಪಾನ್ ಅವರ ದೇಹ ಯಾವ ರೀತಿ, ಯಾವ ಪ್ರಕೃತಿ, ವಾತ ಪ್ರಕೃತಿಯ, ಪಿತ್ತ ಪ್ರಕೃತಿಯ, ಕಫ ಪ್ರಕೃತಿ ಅಂತ ನೋಡಿ ಔಷಧಿ ಕೊಡ್ತೇವೆ. ಔಷಧಿ ಒಂದು 3 ತಿಂಗಳಿರುತ್ತೆ, 6 ತಿಂಗಳಿರುತ್ತೆ, 1 ವರ್ಷ ಅಂತಿರುತ್ತೆ. ಒಂದು ಲಿಮಿಟ್ ಅಲ್ಲಿ ತಕೊಂಡು ಬಿಟ್ಟು ಬಹಳ ಚೆನ್ನಾಗಿದ್ದಾರೆ.
ಬಂದ ರಿಸಲ್ಟ್ ಇದೆ ಕೆಲವರು.
ಕೆಲವ್ರಿಗೆಲ್ಲ, ಬಂದವ್ರಿಗೆಲ್ಲ ಚೆನ್ನಾಗಿದೆ. ಥೈರಾಯ್ಡ್ ಏನ್ ಸಮಸ್ಯೆ ಏನಿಲ್ಲ.
ಈಗ ತುಂಬಾ ಜನ ಬೇರೆ ಕಡೆ ಟ್ರೀಟ್ಮೆಂಟ್
ಸರ್. ಏನು ಇಲ್ಲ, ಟೆನ್ಷನ್ ತಗೋಬಾರ್ದು ಸರ್, ಹೆಚ್ಚಿಗೆ ಟೆನ್ಷನ್ ತಗೋಬಾರ್ದು, ಟೆನ್ಷನ್ ವರ್ಕ್ ಮಾಡಬಾರ್ದು. ಅವರಿಗೆ ಒತ್ತಡ ಕಡಿಮೆ ಮಾಡಬೇಕು ಸರ್. ಮನೆಯಲ್ಲಿ ನೋಡಿ ಗಂಡ ಹೆಂಡತಿ ಕಿತ್ತಾಡ್ಕೊಳ್ಳೋದು, ಅರ್ಥ ಆಯ್ತಾ? ಕೆಲವರು ಹೆಂಗೆ ಅಂದ್ರೆ ಪಾಪ ಸೂಕ್ಷ್ಮ ಮನಸ್ಥಿತಿಯವರು ಇರ್ತಾರೆ. ಈ ಸೂಕ್ಷ್ಮ ಮನಸ್ಥಿತಿಯವರು ಅತಿ ಬೇಗನೆ ಉದ್ರಿಕ್ತರಾಗ್ತಾರೆ ಅವರು. ಅವ್ರಿಗೂ ಥೈರಾಯ್ಡ್ ಬರೋ ಅವಕಾಶಗಳಿರುತ್ತೆ. ಅಂತವರೆಲ್ಲ ಅರ್ಥ ಮಾಡ್ಕೊಂಡು
ಬರೀ ಥೈರಾಯ್ಡ್ ಎಲ್ಲ ಸರ್, ಇವತ್ತು ಏನು ಈ ಡಯಾಬಿಟಿ ಇದೆಯಲ್ಲ, ಡಯಾಬಿಟಿಕ್ ಅದು ಕೂಡ ಅದಕ್ಕೆ ಕಾರಣ ಆಗ್ತದೆ.
ಅದು ಕೂಡ ಕಾರಣ ಸರ್. ಡಯಾಬಿಟಿಕ್ ಒಂದ್ ಬಂತು ಅಂದ್ರೆ ಬೇರೆ ಎಲ್ಲಾ ಕಾಯಿಲೆಗಳು ಬರೋದಕ್ಕೂ ಆಹ್ವಾನ ಅಂತ ಹೇಳ್ಬೋದು ನಾವು. BP ಬರುತ್ತೆ, ಡಯಾಬಿಟಿಕ್ ಬರುತ್ತೆ, ಗ್ಯಾಸ್ಟ್ರಿಕ್ ಬರುತ್ತೆ, ಎಲ್ಲ ಸುಮಾರು ಕಾಯಿಲೆಗಳು ಬರುತ್ತೆ. ಮತ್ತೆ ಕ್ಯಾಲ್ಸಿಯಂ ಕಡಿಮೆ ಆಗಿ ಆರ್ಥರೈಟಿಸ್ ಬಂದ್ಬಿಡುತ್ತೆ ಥೈರಾಯ್ಡ್ ಇಂದ. ಒಂದೊಂದೇ ಸಮಸ್ಯೆ ಒಂದೊಂದೇ ಸಮಸ್ಯೆ ಆವರಿಸ್ಕೊಳ್ಳುತ್ತೆ. ಮತ್ತೆ vitamin B, vitamin B, D, vitamin B12 ಇವೆಲ್ಲ ಕಡಿಮೆ ಆಗ್ಬಿಡುತ್ತೆ.
ಇದನ್ನೆಲ್ಲ ತಿಳ್ಕೊಂಡಿರೋದಕ್ಕೆ ಇರ್ಬೋದು ಇಷ್ಟೊಂದು ಶಾಂತವಾಗಿ ಒಂದ್ ರೀತಿ ಕಡ್ಡದಾರಿ ಆಗಿದ್ರು ಕೂಡ ಭಾರಿ ಪೀಸ್ಫುಲ್ ಆಗಿರ್ತೀರಿ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಬದುಕು
ಅಷ್ಟೇ ಈಸಿಯಾಗಿರ್ಬೋದು.
ಬದುಕು ಅಂತಂದ್ರೆ ಏನು ದೊಡ್ಡದೇನಲ್ಲ, ಮರ್ತ್ರ ದೊಡ್ಡದೇ ಅದು.
ಹೌದೌದು, ದೊಡ್ಡದೆ. ಸಣ್ಣ ಸಮಸ್ಯೆನೆ ಥೈರಾಯ್ಡ್. ಅದನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ದೊಡ್ಡ ಸಮಸ್ಯೆಯಾಗಿ
ಖಂಡಿತ ಖಂಡಿತ, ಹೌದೌದು ಸರ್. ಅಂದ್ರೆ ಇವತ್ತೆಲ್ಲರೂ ಕೂಡ ದುಡ್ಡು, ಆಸ್ತಿ, ಅಂತಸ್ತು, ಸಾಧನೆ ಅನ್ನೋ ಜಂಜಾಟದಲ್ಲಿ ಹೋಗಿ ಒಂದಿನ ಕೂತ್ಕೊಂಡ್ಬಿಡ್ತಾರೆ, ಮತ್ತೆ ವಾಪಸ್ ಬರಕ್ಕಾಗಲ್ಲ,
ಆಗಲ್ಲ.
ಆಗಲ್ಲ.
ಈಗ ಇಲ್ಲಿ ತುಂಬಾ ಜನ ಅಂತಂದ್ರೆ ಜಸ್ಟ್ ಮಹಿಳೆಯರಿಗೆ ಜಾಸ್ತಿ ಟ್ರೀಟ್ ಮಾಡಿದ್ರೆ, ಪುರುಷರು ಜಾಸ್ತಿ ಟ್ರೀಟ್ ಆಗಿತ್ತು?
ಅವರು ಬರ್ತಾರೆ, ಇವರು ಬರ್ತಾರೆ, ಲೇಡೀಸ್ ಜಾಸ್ತಿ ಬರ್ತಾರೆ.
Ladies.
ಹೆಣ್ಮಕ್ಳು ಜಾಸ್ತಿ ಬರ್ತಾರೆ.
ಹೆಣ್ಣು ಮಕ್ಕಳು ಸರ್. ಬಹುಪಾಲು ಈ ಥೈರಾಯ್ಡ್ ಈ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರಿಗೆ ಜಾಸ್ತಿ ಅಂತ ಕಾಣಿಸ್ಕೊತದೆ.
ಇಲ್ಲ. ಇಲ್ಲ, ಗಾರ್ಮೆಂಟ್ಸ್ ಅಂತ ಎಲ್ಲ, ಕಾಲೇಜು ಸ್ಟೂಡೆಂಟ್ಸ್ಗೂ ಇದೆ. ಮತ್ತೆ ಸಾಫ್ಟ್ವೇರ್ಗೆ ಜಾಸ್ತಿ ಥೈರಾಯ್ಡ್ ಸಮಸ್ಯೆ ಇದೆ.
ಸಾಫ್ಟ್ವೇರ್ ಅವ್ರಿಗೆ?
ಹೌದು.
ಅಯ್ಯಯ್ಯೋ.
ಇತ್ತೀಚಿನ ದಿನಗಳಲ್ಲಿ ಪಾಪ ಹೆಣ್ಮಕ್ಳಿಗೆ ಮಕ್ಕಳೇ ಆಗ್ತಾ ಇಲ್ಲ ಸರ್ ಮದುವೆ ಆದ್ಮೇಲೆ.
ಒತ್ತಡ ಜಾಸ್ತಿ. ಅಯ್ಯಯ್ಯೋ.
ಯಾಕೆ ಅಂದ್ರೆ ಇದೇ ಕಾರಣ, ಥೈರಾಯ್ಡ್ ಮತ್ತೆ ಮುಟ್ಟಿನ ಸಮಸ್ಯೆ, PCOS, irregular periods. 3 ತಿಂಗಳಾಗಲೂ ಆಗಲ್ಲ, 2 ತಿಂಗಳಾದ್ರೂ ಆಗಲ್ಲ, 6 ತಿಂಗಳಾದ್ರೂ ಆಗಲ್ಲ, ದಪ್ಪ, ಒಬೆಸಿಟಿ, ದಪ್ಪ ಆಗ್ಬಿಡ್ತಾರೆ. ಇದೇ ಈ ಥೈರಾಯ್ಡ್ ಸಮಸ್ಯೆಯಿಂದ ಬಂದಿರೋ ಸಮಸ್ಯೆನೇ ಇದು ಪಾಪ.
ಹ್ಮ್ ಹ್ಮ್ ಹ್ಮ್. ಈ ಥೈರಾಯ್ಡ್ ಬಂದಾಗ ಯಾವ ತರ ಲಕ್ಷಣ ಇರುತ್ತೆ ಸರ್ ಅದು?
ಹೇಳಿದ್ನಲ್ಲ ಅವಾಗ್ಲೇ ನಿಮ್ಗೆ, ಥೈರಾಯ್ಡ್ ಗ್ಲ್ಯಾಂಡ್ ಊಟ ಬರುತ್ತೆ. ಮತ್ತೆ ಅವರಿಗೆ ಪೀಸ್ ಆಫ್ ಮೈಂಡ್ ಕರೆಕ್ಟ್ ಆಗಿರೋದಿಲ್ಲ.
ಯಾವ್ದಕ್ಕೂ ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ.
ಯಾವ್ದ್ರ ಕಾನ್ಸಂಟ್ರೇಷನ್ ಇರೋದಿಲ್ಲ. ಇಂಟ್ರಾ ಇವ ಮಾಡೋಣ ಬಿಡಿ, ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ ಬಿಡು ಅನ್ನೋದು. ಆಮೇಲೆ ಸುಸ್ತು, ಯಾವಾಗ್ಲೂ ಸುಸ್ತು, ಸಪ್ಪಯ್ಯ ಅಂತ ಕುತ್ಕೊಬಿಡ್ತಾರೆ.
ಹ್ಮ್ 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 ಹ್ಮ್
ದಪ್ಪ ಆಗ್ಬಿಡ್ತಾರೆ. ಕೆಲವರಿಗೆ ಹಸಿವು ಜಾಸ್ತಿ ಇರುತ್ತೆ, ಕೆಲವರಿಗೆ ಹಸಿವು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ದಷ್ಟಪುಷ್ಟವಾಗಿದ್ದವರು ಸಣ್ಣ ಆಗ್ಬಿಡ್ತಾರೆ, ಸಣ್ಣ ಇದ್ದವರು ದಪ್ಪ ಆಗ್ಬಿಡ್ತಾರೆ ಈ ಥೈರಾಯ್ಡ್ ಇಂದ. ಅದೇ ಹೈಪೋ ಮತ್ತೆ ಹೈಪರ್ ಅಂತ ಎರಡು ವಿಧವಾದ ಥೈರಾಯ್ಡ್.
ಹ್ಮ್ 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 ಸರ್, ಈಗ ತುಂಬಾ ಜನಕ್ಕೆ ಟ್ರೀಟ್ಮೆಂಟ್ ಮಾಡಿದೀವಿ ಅಂತ ಹೇಳಿದ್ರಲ್ಲ ಸರ್, ಇದೆಲ್ಲ ನೀವೆಲ್ಲ ಇದು ಆಯುರ್ವೇದ ಮೂಲನೇ ಕೊಡುವಂತದ್ದು?
ಎಲ್ಲ ಗಿಡಮೂಲಿಕೆ ಕೊಡೋದು ನಾವು.
ಎಲ್ಲ ಗಿಡಮೂಲಿಕೆಗಳ ಮುಖಾಂತರ ಕೊಡುವಂಥದ್ದು.
ಗಿಡಮೂಲಿಕೆ.
ಇದು ನಿಮ್ಮ ಮುತ್ತಾತನ ಕಾಲದಿಂದ ನಡ್ಕೊಂಡು ಬಂದಿರುವಂತ ಇದನ್ನೇ ನೀವು ಕೊಡ್ತಿರುವಂತದ್ದು. ಇದಕ್ಕೆ ಯಾವುದೇ ರೀತಿ ಹೊರಗಡೆ ಏನಿಲ್ಲ, ಎಲ್ಲ ನೀವೇ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀರಾ?
ಹೌದು ಹೌದು.
ಬೇರೆ ಯಾವುದೇ ರೀತಿ ಇರೋದಿಲ್ಲ.
ನಮ್ಮಲ್ಲಿ BMS doctors ಇದ್ದಾರೆ. ಅವರೆಲ್ಲ ಡಯಾಗ್ನೋಸ್ ಮಾಡ್ತಾರೆ. ಒಳ್ಳೆ ಮೆಡಿಸಿನ್
ರೆಡಿ ಮಾಡಿ ಆಮೇಲೆ ಕೊಡುವಂಥದ್ದು. ಈಗ ನಿಮ್ಮಲ್ಲಿ ತುಂಬಾ ಇದೆ ಸರ್, ತುಂಬಾ ಗಿಡಮೂಲಿಕೆಗಳನ್ನ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದೀರಾ.
ಕೆಲವೊಂದು ಬಿಪಿಗಿದೆ, ಕೆಲವೊಂದು ಶುಗರ್ಗಿದೆ, ಕೆಲವೊಂದು ಥೈರಾಯ್ಡ್, ಕೆಲವೊಂದು ಕಿಡ್ನಿ ಸಮಸ್ಯೆಗಳದು.
ಹಾ ಹಾ
ಬೇಕಾಗಿರ್ತಕ್ಕಂಥ ಒಂದು ಗಿಡಮೂಲಿಕೆಯನ್ನ ತಂದು ಇಟ್ಕೊಂಡು ಅದರಲ್ಲಿ ಔಷಧಿಯನ್ನ ತಯಾರು ಮಾಡಿ ಕೊಡೋದು ಮಾಡ್ತೀವಿ.
ಹ್ಮ್ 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 ಚೂರ್ಣಗಳು ಅದ್ರ.
ಚೂರ್ಣಗಳು.